ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಜಯಶ್ರೀ ಚೆನ್ನಪ್ಪ ಬೆರಗುಡ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ BK ಹಳ್ಳಿಯ ಸಹ ಶಿಕ್ಷಕಿ, ತಾಲೂಕು ಹಳಿಯಾಳ್, ಜಿಲ್ಲೆ ಉತ್ತರ ಕನ್ನಡ. ಜಾನರ ಜಾನಪದ ವೇದಿಕೆ ಹರಪನಹಳ್ಳಿ ವತಿಯಿಂದ 30ನೆಯ ಸ್ಪರ್ಧೆ ನಾಗರ ಪಂಚಮಿ ಕುರಿತು ಹಾಡುಗಳು. ಇವತ್ತು ತಮ್ಮ ಮುಂದೆ ನಾಗರ ಪಂಚಮಿಯ ಕುರಿತು ಪದ್ಯವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಪಂಚಮಿ ಹಬ್ಬ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ಹೆಂಗ ಇರಲವ್ವ, ಹೆಂಗ ಇರಲವ್ವ ತವರ್ ಮನಿ ಮರೆತ, ಹೆಂಗ ಇರಲವ್ವ ತವರ್ ಮನಿ ಮರೆತ, ಅನ್ನ ಬರಲಿಲ್ಲ ಯಾಕ ಕರಿಲಾಕ, ಅನ್ನ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅನ್ನ ಬರಲಿಲ್ಲ ಯಾಕ ಕರಿಲಾಕ, ಅನ್ನ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ. ನನ್ನ ತವರೂರು ಪಂಚಮಿ ಬಾರಿ, ವಾರಿ ಗೆಳೆತಾರ ನಾವು ಕೂಡಿ. ನಮ್ಮ ತವರೂರು ಪಂಚಮಿ ಬಾರಿ, ವಾರಿ ಗೆಳೆತಾರ ನಾವು ಕೂಡಿ. ಒಳ್ಳೆ ಸೊಗಸಿಲೆ, ಒಳ್ಳೆ ಸೊಗಸಿಲೆ ಜೋಕಾಲಿ ಏರಿ, ಒಳ್ಳೆ ಸೊಗಸಿಲೆ ಜೋಕಾಲಿ ಏರಿ, ಅನ್ನ ಬರಲಿಲ್ಲ ಯಾಕ ಕರಿಲಾಕ, ಅನ್ನ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅನ್ನ ಬರಲಿಲ್ಲ ಯಾಕ ಕರಿಲಾಕ, ಅನ್ನ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ. ಎಳ್ಳು ಅವಲಕ್ಕಿ ತಂಬಿಟ್ಟು ಕುಟ್ಟಿ, ನಾನು ತಿನ್ನುವಾಕಿ ಮನ ಬಂದಂಗ. ಎಳ್ಳು ಅವಲಕ್ಕಿ ತಂಬಿಟ್ಟು ಕುಟ್ಟಿ, ನಾನು ತಿನ್ನುವಾಕಿ ಮನ ಬಂದಂಗ. ಯಾರಿಗೇನು, ಯಾರಿಗೇನು ಉಳಿಯದಂಗ, ಯಾರಿಗೇನು ಉಳಿಯದಂಗ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ. ನನ್ನ ತವರೂರು ದೇವಪುರ ನಗರ, ಅಲ್ಲಿ ನೆಲೆಸಾನ ಬಸವನ ದೇವರ. ನನ್ನ ತವರೂರು ದೇವಪುರ ನಗರ, ಅಲ್ಲಿ ನೆಲೆಸಾನ ಬಸವನ ದೇವರ. ಯವ್ವ ಬೇಡುವೆ, ಯವ್ವ ಬೇಡುವೆ ನಾನೊಂದು ವರವ, ಯವ್ವ ಬೇಡುವೆ ನಾನೊಂದ ವರವ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ. ಲಾಲ ಲಾಲ ಲಲ್ಲ ಲಾಲ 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 ಲಲ್ಲ ಲಾಲ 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 ಲಲ್ಲ ಲಾಲ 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 ಲಲ್ಲ ಲಾಲ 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 ಲಾಲ. ಧನ್ಯವಾದಗಳು.